ಹಾಯ್ ಹಲೋ ಸ್ನೇಹಿತರೆ, welcome back to Amma Makkala Prapancha YouTube channel. ಏನಿದೆ ಎಲ್ಲಿ ಹೋಗ್ತಿದ್ದೀವಿ ಅಂದ್ಕೊಂಡ್ರೆ, ಇವತ್ತು ನನ್ನ ಮಗನ ಫಸ್ಟ್ ಬರ್ತ್ಡೇ, ಹಾಗಾಗಿ ನಾವು ಮನೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇದು ನಮ್ಮ ಮನೆ ದೇವಸ್ಥಾನ ಬಂದು ಕಣಿವೆ ಬಸವೇಶ್ವರ ಸ್ವಾಮಿ, ಸುಲ್ತಾನ್ಪೇಟೆಯಲ್ಲಿರೋದು, ನಂದಿ ಹತ್ರ. ಯಾರೆಲ್ಲ ಈ ದೇವಸ್ಥಾನ ಗೊತ್ತು ಅವರೆಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನನ್ನ ವೀಡಿಯೋಸ್ ಎಲ್ಲ ಆಲ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ವೀಡಿಯೋಗಳನ್ನ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನನ್ನ ಮಗನ ಫಸ್ಟ್ ಬರ್ತ್ಡೇ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ದೇವಸ್ಥಾನ ಅಂದರೆ ನಮ್ಮನೆ ದೇವಸ್ಥಾನ ಕಣಿವೆ ಬಸವೇಶ್ವರ. ಅಂದರೆ ಕಣಿವೆ ಬಸವೇಶ್ವರನ ಬಗ್ಗೆ ನೀವು ಕೇಳಿದ್ದೀರೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ಇದು ತುಂಬ ಚೆನ್ನಾಗಿರುವಂತಹ ಒಂದು ಪುರಾತನ ಕಾಲದಿಂದಲೂ ಇರುವಂಥ ಒಂದು ದೇವಸ್ಥಾನ. ಇದು ನೋಡಿ ನಂದಿ ಬೆಟ್ಟ. ನಮ್ಮ ಊರಿನ ಸುತ್ತಮುತ್ತ ಎಲ್ಲ ಬೆಟ್ಟಗಳ ಸಾಲುಗಳೇ, ತುಂಬ ಚೆನ್ನಾಗಿರುತ್ತೆ ವ್ಯೂ. ಅದರಲ್ಲೂ ನಮ್ಮನೆ ದೇವಸ್ಥಾನದ ಹತ್ರ ಅಂತೂ ವ್ಯೂ ಅಂತೂ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಇವತ್ತು ನನ್ನ ಮಗನ ಬರ್ತಡೇನ ತುಂಬ ತೀರಾ ಸಿಂಪಲ್ಲಾಗಿ ಆಚರಣೆ ಮಾಡ್ತಿದ್ದೀವಿ. ದೇವಸ್ಥಾನಕ್ಕೆ ನಾನು, ನನ್ನ ತಮ್ಮ, ನಮ್ಮ ಮನೆಯವರು, ಹಾಗೆ ನನ್ನ ಮಗ, ನನ್ನ ಮಗಳು ಮಾತ್ರ ಹೋಗ್ತಿದ್ದೀವಿ. 5 ಜನ ಹೋಗ್ತಿದ್ದೀವಿ. ನೋಡಿ ನನ್ನ ಮಗ ಆರಾಮಾಗಿ ಆಟ ಆಡ್ತಿದ್ದಾನೆ ಕಾರಲ್ಲಿ. ನನ್ನ ಮಗಳು, ನಮ್ಮ ಮನೆಯವರು ಮುಂದೆ ಕೂತ್ಕೊಂಡಿದ್ರು. ನಾನು, ನನ್ನ ತಮ್ಮ, ನನ್ನ ಮಗ ಹಿಂದೆ ಕೂತ್ಕೊಂಡು ಆರಾಮಾಗಿ ಹೋಗ್ತಿದ್ದೀವಿ. ನಮಗಂತೂ ನಿಯರ್ಲಿ 15 ಮಿನಿಟ್ಸ್ ಅಷ್ಟೇ ನಮ್ಮ ಮನೆಯಿಂದ ದೇವಸ್ಥಾನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಒನ್ಸ್ ಅಂದರೆ ಫಸ್ಟ್ ಬರ್ತ್ಡೇ ಆಗಿರೋದ್ರಿಂದ ಮನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಅದರಲ್ಲೂ ಫಸ್ಟೆಲ್ಲ ನಮ್ಮನೆ ದೇವಸ್ಥಾನ ಸೋಮವಾರ ಸೋಮವಾರ ಮಾತ್ರ ಓಪನ್ ಇರ್ತಿತ್ತು. ಬಟ್ ಈಗ ಬೆಂಗಳೂರಿಂದ ವಜ್ರ ಬಸ್ಸುಗಳ BMTC ಬಸ್ಸಸ್ನ ಹಾಕಿರೋದ್ರಿಂದ ಎವ್ರಿ ಡೇ ಓಪನ್ ಇರುತ್ತೆ. Because ಬೆಂಗಳೂರಲ್ಲಿ ಒನ್ ಡೇ ಟ್ರಿಪ್ ಅಂತ ಇಡೀ ಚಿಕ್ಕಬಳ್ಳಾಪುರದಲ್ಲಿ ಏನೇನು ಫೇಮಸ್ ಪ್ಲೇಸಸ್ ಇದೆಯೋ ಅದನ್ನೆಲ್ಲ ವಿಸಿಟ್ ಮಾಡಿಸುತ್ತಂತೆ. ಹಾಗಾಗಿ ಬುಕ್ ಮಾಡಿಕೊಂಡು ಒನ್ ಡೇ ಪೂರ್ತಿ ಚಿಕ್ಕಬಳ್ಳಾಪುರ ದರ್ಶನನ, ಅಂದರೆ ಚಿಕ್ಕಬಳ್ಳಾಪುರ ಎಲ್ಲ ಪ್ಲೇಸಸ್ನ ನೋಡಿಕೊಂಡು ಹೋಗುವಂತಹ ಒಂದು ಬಸ್ಸಸ್ನ ಈಗ ಫೆಸಿಲಿಟಿ ಹಾಕಿದ್ದಾರೆ BMTC ಅವರು. ಹಾಗಾಗಿ ಇದು ದೇವಸ್ಥಾನ ಯಾವಾಗಲೂ 24/7, ಅಂದರೆ 24/7 ಅನ್ನೋದಕ್ಕೆ 24 ಅವರ್ಸ್ ಓಪನ್ ಇರಲ್ಲ, ಈವ್ನಿಂಗ್ 6 ತನಕ ಓಪನ್ ಇರುತ್ತೆ. ಮಾರ್ನಿಂಗ್ 9 to 10 ಓ ಕ್ಲಾಕಿಗೆ ಓಪನ್ ಮಾಡಿದ್ರೆ ಈವ್ನಿಂಗ್ 6 ತನಕ ಓಪನ್ ಇರುತ್ತೆ. ಬಂತು ಮನೆ ದೇವಸ್ಥಾನ, ಹಾಗಾಗಿ ನಾವು ಇಳಿದು ನಿಂತ್ಕೊಂಡಿದ್ದೀವಿ. ಕಾರ್ನ ಹಿಂದೆ ಪಾರ್ಕ್ ಮಾಡ್ತಾ ಇದ್ದಾರೆ. ಈಗ ಒಳಗಡೆ ಹೋಗಿ ಮಗು ಹೆಸರಲ್ಲಿ ಅರ್ಚನೆ ಎಲ್ಲ ಮಾಡಿಕೊಂಡು ಮತ್ತೆ ನಾವು ರಿಟರ್ನ್ ಆದ್ವಿ. ನೋಡಿ ನಮ್ಮನೆ ದೇವಸ್ಥಾನ. ಬಸವಣ್ಣ ಇಲ್ಲಿ ಪುರಾತನ ಕಾಲದಿಂದಲೂ ಹೇಳ್ತಾರೆ ಬೆಳೀತಾ ಇತ್ತು, ಬೆಳೀತಿತ್ತು ಅಂತ. ನಾವು ಚಿಕ್ಕವರಿದ್ದಾಗೆಲ್ಲ ಈ ದೇವಸ್ಥಾನನ ಹೆಚ್ಚು ಕಮ್ಮಿ ನನಗೆ ಬುದ್ಧಿ ಬಂದಾಗಿಂದ, ಯಾಕಂದರೆ ಇದು ನಮ್ಮ ಅಜ್ಜಿ ಮನೆ ಆಗಿರೋದ್ರಿಂದ ನನಗೆ ಬುದ್ಧಿ ಬಂದಾಗಿಂದ ಇದು ಒಂದು ಸುಮಾರು ಒಂದು 5ರಿಂದ 6 ಸತಿ ದೇವಸ್ಥಾನನ ರೀಬಿಲ್ಡ್ ಮಾಡಿದ್ದಾರೆ. ಅಂದರೆ ಬಸವಣ್ಣ ದೊಡ್ಡದಾಗ್ತಾಯಿತ್ತು ಅನ್ನೋ ಒಂದು ರೀಸನ್ಗೆ ಸ್ವಲ್ಪ ದೊಡ್ಡ ಸ್ವಲ್ಪ ಸ್ವಲ್ಪ ಎತ್ತರವಾಗಿ ಕಟ್ತಾನೇ ಬಂದರು. ಮತ್ತು ಇದು ಒಂದು ಸುಮಾರು ಒಂದು 4-5 ವರ್ಷದಿಂದ ಈ ದೇವಸ್ಥಾನನ ಕಟ್ಟಿ ಬಿಟ್ಟಿದ್ದು, ಮತ್ತು ಇದನ್ನೇನು ಕಟ್ಟಿಲ್ಲ.
ಬಸವಣ್ಣನ ಆ ಕಡೆ ಈ ಕಡೆ ಸ್ವಲ್ಪ ದಪ್ಪದಾಗಿರುವಂತಹ ಏನದು ಸ್ವಲ್ಪ ಅಂದರೆ ಕಬ್ಬಿಣದಿಂದ ಒಡೆದಿದ್ದಾರೆ, ಹಾಗಾಗಿ ಇದು ಬೆಳೀತಿಲ್ಲ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ನನಗೆ ಅಷ್ಟು ಕ್ಲಾರಿಟಿಯಾಗಿ ಗೊತ್ತಿಲ್ಲ. ನೋಡಿ, ಇದೇ ವಜ್ರ ಬಸ್ಸಸ್ಸು. ಈ ಬಸ್ಸಸ್ಸಲ್ಲಿ ಆಲ್ಮೋಸ್ಟ್ ದಿನಕ್ಕೆ ಸುಮಾರು ಬಸ್ಸಸ್ ಬರುತ್ತೆ, ಸುಮಾರು ಜನ ವಿಸಿಟ್ ಮಾಡ್ತಾರೆ ಇಲ್ಲಿ. ಇಲ್ಲೆಲ್ಲ ತುಂಬ ಪ್ರಶಾಂತವಾಗಿರ್ತಿತ್ತು. ಈಗೆಲ್ಲ ಜನಗಳು ಬಂದು ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಗಿದ್ದಾರೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಇಲ್ಲಿನ ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಪೂಜೆ ಎಲ್ಲ ಮುಗೀತು, ಮತ್ತು ಆಚೆ ನಿಂತ್ಕೊಂಡಿದ್ದೀವಿ. ನನ್ನ ತಮ್ಮ ಈ ಬಸ್ಸಸ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೆಗ್ದಿದ್ದಾನೆ. ಈಗ ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಮಗನ ಬರ್ತಡೇ ತುಂಬ ತೀರಾ ಸಿಂಪಲ್ ಅಂತ ಹೇಳಿದೆ. ಮನೆಯಲ್ಲೇ ಸಿಂಪಲ್ಲಾಗಿ ಡೆಕೋರೇಟ್ ಮಾಡೋಣ ಅಂತಂದ್ಬಿಟ್ಟು ಈ ಬರ್ತ್ಡೇ ಸೆಟ್ನ ನಾನು ಅಮೆಝಾನಿಂದ ಪರ್ಚೇಸ್ ಮಾಡಿದೆ. ಸಿಂಪಲ್ಲಾಗಿ, ತೀರಾ ಸಿಂಪಲ್ಲಾಗಿ, ಯಾರೂ ರಿಲೇಟಿವ್ಸ್ನೂ ಇನ್ವೈಟ್ ಮಾಡಿಲ್ಲ, ಅಮ್ಮನ್ನೂ ಇನ್ವೈಟ್ ಮಾಡಿಲ್ಲ, ನಾವು ಯಾರನ್ನೂ. ಜಸ್ಟ್ ನಾವು 4 ಜನ, ಹಾಗೆ ನನ್ನ ತಮ್ಮ ಒಬ್ಬ ಬಂದಿದ್ದಾನೆ. ಅಂದರೆ ಅವನು ಕೆಲ್ಸಕ್ಕೆ ಹೋಗಿ ನೈಟ್ ಹಿಂಗೆ ಬಂದ ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಇನ್ಯಾರನ್ನೂ ಇನ್ವೈಟೇ ಮಾಡಿರಲಿಲ್ಲ. ನೋಡಿ, ಫೈನಲ್ ಲುಕ್ ಹೀಗಿದೆ. ಹೇಗಿದೆ? ಚೆನ್ನಾಗಿದೆಯಾ? ಸಿಂಪಲ್ಲಾಗಿ. ಈಗ ಮಗುಗೂ ರೆಡಿ ಮಾಡಿ ನಾವೆಲ್ಲ ರೆಡಿಯಾಗಿ ಅವ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನನ್ನ ವಾಯ್ಸ್ ಸ್ವಲ್ಪ ಹೋಗಿದೆ, ಕೋಲ್ಡಾಗಿ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ಸಾರಿ ಫಾರ್ that, ನನ್ನ ವಾಯ್ಸ್ ಕ್ಲಾರಿಟಿ ಇಲ್ಲ ಅಂತಂದರೆ ಕ್ಷಮೆ ಇರಲಿ. ಮತ್ತು ಸಿಂಪಲ್ಲಾಗಿ ನಮ್ಮ ಪಾಪುದು ಬರ್ತ್ಡೇ ಸೆಲೆಬ್ರೇಷನ್ ಅನ್ನೋದು ಮಾಡಿದ್ವಿ. ನನ್ನ ಮಗ ಅಂತೂ ಖುಷಿ ಪಡ್ತಾ ಇದ್ದಾನೆ, ಏನಿದು ಏನೇನೋ ಮಾಡ್ತಿದ್ದಾರೆ. ನನ್ನ ಮಗನಿಗೆ ಯೂಶ್ವಲಿ ನಾವು 4 ಜನ ಮನೇಲಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆ ತನಕ ನಾನು ಅವನಿಬ್ಬರೇ ಮನೇಲಿರ್ತೀವಿ. ಹಾಗಾಗಿ ಅವನಿಗೆ ಬೋರಾಗ್ಬಿಟ್ಟಿತ್ತ. ಇವತ್ತು ತುಂಬ ಜನ ಬಂದಿದ್ರ, ಅವನಿಗೆ ಶಾಕು, ಏನಿದು ಇಷ್ಟೊಂದು ಜನ ಇದ್ದಾರೆ ನಮ್ಮ ಮನೇಲಿ ಅಂತ. ಮತ್ತು ತುಂಬ ಖುಷಿ ಪಡ್ತಿದ್ದ. ಮಕ್ಕಳಿದ್ರೆ ಅವನಿಗೆ ತುಂಬ ತುಂಬ ಖುಷಿ, ಯಾಕೆಂದರೆ ಅವ್ರ ಜೊತೆ ಆಟ ಆಡಿಕೊಂಡು ಟೈಮ್ಸ್ನ ಚೆನ್ನಾಗಿ ಸ್ಪೆಂಡ್ ಮಾಡ್ತಾನೆ. ಈಗ ಕೇಕ್ ಕಟ್ ಮಾಡ್ತಿದ್ದೀವಿ. ಕೇಕ್ ಕಟ್ ಮಾಡಿ ಆಮೇಲೆ ಎಲ್ಲರಿಗೂ ಕೇಕ್ನ ಕೊಟ್ಟು ಮತ್ತು ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀನಿ ಮನೇಲಿ. ಸ್ವಲ್ಪ ಬಿರಿಯಾನಿ ಮತ್ತು ಪಾಯಸ ಅಷ್ಟೇ ಮಾಡಿರೋದು, ಇನ್ನೆಂಥ ಮಾಡಿಲ್ಲ, ಜಾಸ್ತಿ ಮಾಡಲಿಕ್ಕಾಗಿಲ್ಲ. ಯಾಕಂದರೆ ನಾನು ಒಬ್ಬಳೇ ಮಾಡ್ಕೋಬೇಕಲ್ವ ಎಲ್ಲ ಕೆಲಸನೂ. ಹಾಗಾಗಿ ಮಗುನೂ ಮೇಂಟೈನ್ ಮಾಡಿಕೊಂಡು ಬೇರೆ ಎಲ್ಲ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ರೀಸನಿಂದ ಯಾರನ್ನೂ ಇನ್ವೈಟ್ ಮಾಡದೇ ಇರೋ ರೀಸನಿಂದ ನಾನು ಮಾತ್ರ ಅಷ್ಟು ಮಾಡಿದ್ದೀನಿ. ಮತ್ತು ನೋಡಿ, ಎಲ್ಲರಿಗೂ ಇಲ್ಲಿ ಕೇಕ್ ಮತ್ತು ಮಿಕ್ಸ್ಚರ್ ಮತ್ತು ಚಾಕ್ಲೇಟ್ಸ್ನ ಕೊಡ್ತಿದ್ದೀವಿ. ನಾನು ಹಾಕ್ಕೊಡ್ತಿದ್ದೆ, ನನ್ನ ಮಗಳು ಎಲ್ಲರಿಗೂ ಕೊಡ್ತಾಯಿದ್ಲು. ಹಾಗೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ರು. ನನ್ನ ಮಗ ಅಂತೂ ಆರಾಮಾಗಿ ಮಕ್ಳ ಹತ್ರ ಆಟ ಆಡ್ಕೊಂಡಿದ್ದ, ಖುಷಿ ಖುಷಿಯಾಗಿದ್ದ. ಯಾಕೆಂದರೆ ಅವನಿಗೆ ನಮ್ಮನೆ ತುಂಬ ಜನ ಇರೋದ್ರಿಂದ ಅವ್ನಿಗೇನೋ ಒಂಥರ ಖುಷಿ ಆಗ್ಬಿಟ್ಟಿತ್ತು. ಆರಾಮಾಗಿ ಆಟ ಆಡ್ಕೊಂಡಿದ್ದ, ಏನೂ ಕಿರಿಕಿರಿ ಮಾಡಿದೆ. ಯಾಕಂದರೆ ಅವನಿಗೆ ಫಸ್ಟೇ ಊಟ ಎಲ್ಲ ಮಾಡಿಸ್ಬಿಟ್ಟಿದ್ದೆ ನಾನು, ಹಾಗಾಗಿ ಅವನದೇನೂ ತೊಂದರೆ ಇರಲಿಲ್ಲ ಅಂತ ಹೇಳಬಹುದು. ನನ್ನ ಮಗಳ ಡ್ರೆಸ್ ಹೇಗಿದೆ? ನನ್ನ ಮಗಳಿಗೂ ನನಗೂ ಇಬ್ರಿಗೂ ಒಂದೇ ಥರ ಡ್ರೆಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಹಾಕ್ಕೋಬೇಕು ಅಂತ. ಬಟ್ ಕಾರಣಾಂತರಗಳಿಂದ ನಾನು ಹಾಕ್ಕೊಳಕ್ಕಾಗಲಿಲ್ಲ. ಒಂದು ಫೋಟೋ ತೆಗೆಸ್ಕೋಬೇಕು ಅಂತಲೇ ಸ್ಟಿಚ್ ಮಾಡಿಸಿದ್ದು, ಬಟ್ ಆಗಲಿಲ್ಲ. It's okay, next time ಹೋಗಿ ಒಂದು ಫೋಟೋ ತೆಗೆಸ್ಕೊಂಡು ಬರೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ಈಗ ನಮ್ಮನೆ ಅಕ್ಕಪಕ್ಕ ಇರೋರನ್ನ ಮತ್ತು ಮಕ್ಕಳನ್ನ ಮಾತ್ರ ಇನ್ವೈಟ್ ಮಾಡಿದ್ವಿ. ಅದರಲ್ಲೂ ಸುಮ್ಮನೆ ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ ಜಾಸ್ತಿ ಜನನ ಕರೆದಿಲ್ಲ. ಈಗ ಕೇಕೆಲ್ಲ ಕಟ್ಟಿಂಗ್ ಆಯಿತು, ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಆಯಿತು. ನಮ್ಮನೆಯವ್ರು ಎಲ್ಲರಿಗೂ ಊಟ ಮಾಡಿ ಎದ್ದೇಳಿ ಅಂತ ಕರಿತಿದ್ದಾರೆ. ನಾನು ಊಟ ಬಡಿಸೋಣ ಅಂತ ನಾನು ಒಳಗಡೆ ಹೋದೆ. ನಮ್ಮನೆಯವರು ಪ್ಲೇಟ್ಸ್ ಕೊಡೋಕ್ಕೆ ಎಲ್ಲರನ್ನೂ ಎಬ್ಬರಿಸ್ತಾ ಇದ್ದಾರೆ. ಹಾಗೆ ತುಂಬ ಜನ ಊಟ ಮಾಡಲಿಲ್ಲ, ಹಾಗೆ ಹೊರ್ಟ್ಬಿಟ್ರು. ಒಂದು 4ರಿಂದ 5 ಜನ ಮಾತ್ರ ಊಟ ಮಾಡಿದ್ರು. ಅವರು ಆರಾಮಾಗಿ ಊಟ ಮಾಡಿ ಚೆನ್ನಾಗಿದೆ ಊಟ ಅಂತ ಹೇಳಿ ಹೋದರು. ಅಡುಗೆ ಮಾಡಿದ್ಮೇಲೆ ಯಾರಾದರೂ ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರೇ ಅಲ್ವಾ ನಮಗೂ ಖುಷಿ ಆಗೋದು. ನನ್ನ ಮಗನ ಬರ್ತಡೇ ಇಷ್ಟು ಸಿಂಪಲ್ಲಾಗಿ ಚೆನ್ನಾಗಿ ಆಯಿತು, ಒಂದಿನ ಪೂರ್ತಿ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಾವೇನೇನು ಅಂದ್ಕೊಂಡಿದ್ವೋ ಅದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಆದರೆ ಒಂದೇ ಒಂದು ಮಿಸ್ ಅಂದರೆ ಅವ್ನು ಫೋಟೋ ತೆಗೆಸ್ಬೇಕಿತ್ತು, ಅದೊಂದು ಫೋಟೋ ಮಾತ್ರ ಮಿಸ್ ಆಯಿತು, ಫೋಟೋ ತೆಗ್ಸೋಕ್ಕಾಗಲಿಲ್ಲ. ನೋಡಿ, ಬಿರಿಯಾನಿ ಹಾಗೆ ಮೊಸರು ಪಚ್ಚಡಿ ಮಾಡಿದ್ದೆ, ಪಾಯಸ ಸಬ್ಬಕ್ಕಿ ಪಾಯಸ ಮಾಡಿದ್ದೆ ಆ್ಯಸ್ ಯೂಶ್ವಲ್. ಏನಿತ್ತು ಮತ್ತು ಈರುಳ್ಳಿ ಮತ್ತು ಸೌತೆಕಾಯಿ ಇತ್ತು. ಇಷ್ಟೇ ನನ್ನ ಮಗನ ಬರ್ತಡೇ ವ್ಲಾಗ್. ಎಲ್ಲ ಯಾರಿಗಿಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.